ಏಯ್, ಏಸಿಗೆ ತಿನ್ನುವ ನೀಚ ನಾಯಿ, ನಿಲ್ಲಿಸಲೇ ನಿನ್ನ ಯಾಸಿ ಕೃತ್ಯವನ್ನು.
ಹೇ ಬಾಳ ಬೇಕಾರೆ ಕೈ ಬಿಡಲೇ ಬಂದು
ಮುಚ್ಚಲೇ ಬಂಡರ ಗಂಡ. ಅದಕ್ಕಿಂತ ಮೊದಲು ನೀನು ಯಾರ ಮನೆಗೆ ನುಗ್ಗಿ ಯಾರ ಮನೆ ಹೆಣ್ಣನ್ನು ಮುಟ್ಟಲು ಪ್ರಯತ್ನ ಪಡುತ್ತಿರುವೆ ಎಂದು ಚೆನ್ನಾಗಿ ತಿಳಿದುಕೋ. ಕುಡಿಯುವ ನೀರಲ್ಲಿ ಹುಚ್ಚ ಒಯ್ಯುವ ನಿನ್ನಂತ ನೀಚನ ಸ್ನೇಹ ಮಾಡಿದ್ದು ನನ್ನ ತಪ್ಪು. ಏ ತಾಯಿ ಗಂಡ ಸೂಳೆ ಮಗನೇ, ಬಲಾತ್ಕಾರದಿಂದ ಕೈ ಹಾಕದಿರು ಒಂದು ಹೆಣ್ಣಿನ ಸೆರಗಿಗೆ. ಒಂದು ಹೆಣ್ಣು ಕಾರಣ ನಿನ್ನ ಸೊಕ್ಕಿನ ದೇಹದ ಉಸಿರಿಗೆ. ಲೇ ಭರತ, ನನ್ನ ಸ್ನೇಹಿತ ಎಂದು ನನ್ನನ್ನು ತಿಳಿದು ನೀನು ಸುಮ್ಮನೆ ಬಿಟ್ಟಿದ್ದೇನೆ. ಇಲ್ಲದಿದ್ದರೆ ನನ್ನ ಹತ್ತಿಗೆಯನ್ನು ಮುಟ್ಟಿದ ನಿನ್ನ ಎರಡು ಕೈಗಳನ್ನು ಕಡಿದು ನಮ್ಮೂರ ಅಗಸಿ ಬಾಗಿಲಿಗೆ ನೇತಾಕಿ ಬಿಡುತ್ತಿದ್ದೆ.
ಅಭಿಷೇಕ, ಸ್ನೇಹಿತನ ಬಾಳು ಕತ್ತಲಲ್ಲಿ ಕತ್ತಲಾಗಿದೆ ಎಂದು ಬಡ ಸ್ನೇಹಿತನಿಗೆ ಸಹಾಯ ಮಾಡಬೇಕಂತ ಬಂದ ನನಗೆ ಮೊಹದ ದಾಟಕ ಕರೆದಾಳ ನಿನ್ನ ಅತ್ತಿಗೆ.
ಏ ತಾಯಿಗಳ ಸುಳ್ಳು ಮಗನೇ, ಮೊದಲು ಮುಚ್ಚು ಈ ನಿನ್ನ ಹೊಲಸು ಬಾಯಿಯನ್ನು. ಎತ್ತವಳಿಗಿಂತ ಹೆಚ್ಚಾಗಿ ಸಾಗಿ ನನ್ನ ಅತ್ತಿಗೆಗೆ ಏಕವಚನದಲ್ಲಿ ಮಾತನಾಡುವ ಪವಿತ್ರ ತುಂಗಭದ್ರೆ ಎಷ್ಟೇ ಪವಿತ್ರಳಾದ ನನ್ನ ಅತ್ತಿಗೆಗೆ ಏಕವಚನದಲ್ಲಿ ಮಾತನಾಡಿದ ನಿನ್ನನ್ನು ಜಿಗಿದು ತೋರಣ ಕಟ್ಟುವೆ ಎತ್ತರ.
ಅಭಿಷೇಕ, ಬೆಂಕಿ ಅಂತ ಹತ್ತಿರು ನನ್ನ ಹೃದಯದಲ್ಲಿ ಅಗ್ನಿ ಅಂತ ಮತ್ತಷ್ಟು ಉರಿಯುವಂತ ಮಾಡಿದಲ್ಲ. ಹೇ ಚಿತ್ರದ ಗೊಂಬೆ, ಈ ನಿನ್ನ ಮೈದನ ಒಂದೇ ಒಂದು ನಿಮಿಷ ತಡವಾಗಿ ಬಂದಿದ್ದಾರೆ ನಿನ್ನ ರಸ ತುಂಬಿದ ದೇಹವನ್ನು ತಿಂದು ತೆರಗಿ ಬಿಡ್ತಿದ್ದೆ. ನಿನ್ನ ಎತ್ತಳ ಹೊಟ್ಟೆ ತಣ್ಣಗಿದೆ ಎಂದು ಉಳಿದುಕೊಂಡೆ. ಲೇ ಅಭಿಷೇಕ, ನಿನ್ನ ಅತ್ತಿಗೆ ಶೀಲ ಕಾಪಾಡಿದೆಂದ ಮಾತ್ರಕ್ಕೆ ನಿಗರಾಡಬೇಡ. ಇದೇ ಸೇಡಿನ ಪ್ರತಿಫಲ, ಇದೇ ಸೇಡಿನ ಪ್ರತಿಫಲ ಒಂದಲ್ಲ ಒಂದು ದಿನ ತೀರಿಸಿಕೊಳ್ಳುವೆ. ಬರ್ತೇನೆ ಮಗನ.
ಹೋಗಲೇ ಹೋಗು.
ಕೇಡಿನ ಪ್ರತಿಫಲ ತೀರಿಸಿಕೊಳ್ಳುವ ಸೊಕ್ಕಿನ ಮಗನೇ. ಅತ್ತಿಗೆ, ನೀನೇನು ಹೆದರಬೇಡಮ್ಮ. ಯಾವ ರೂಪದಲ್ಲಾದರೂ ಈ ಮೈದುನರು ಕಾಪಾಡಲು ಸದಾ ಸಿದ್ಧರಾಗಿರ್ತಾರೆ. ಅತ್ತಿಗೆ, ಅಲ್ಲಿ ನೋಡಮ್ಮ, ಅಣ್ಣ ಇದೇ ಕಡೆ ಬರುತ್ತಿದ್ದಾನೆ. ಬಾ ಅಣ್ಣ, ಇದೀಗ ಬಂದೆಯಾ?
ಹೌದಪ್ಪ, ಇದೀಗ ಬಂದೆ. ಓ, ಏಕೆ ನಿನ್ನ ಅತ್ತಿಗೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ತುಳುಕಾಡ್ತಿದೆಯಲ್ಲಪ್ಪ, ಏಕೆ?
ಹೌದಣ್ಣ, ನಮ್ಮೆಲ್ಲ ಕಷ್ಟಗಳನ್ನು ಚಿಂತಿಸುತ್ತಾ ಕಣ್ಣೀರು ಹಾಕುತ್ತಿದ್ದಾಳೆ ನನ್ನ ಅತ್ತಿಗೆ.
ಚಿಂತಿಸಬೇಡ ನೇತ್ರ, ದುಡಿದು ಬದುಕಲು ದೊಡ್ಡ ಪ್ರಪಂಚವೇ ಇದೆ. ಸಂಘ ಸೇರಿರುವ ನನ್ನ ತಂಗಿಯ ಬಗ್ಗೆ ಚಿಂತಿಸಿದರು ಮರಳಿ ಬರುತ್ತಾಳೆ. ನಮ್ಮ ಕೈ ತಪ್ಪಿ ಹೋದ ಆಸ್ತಿಯು ಮತ್ತೆ ಮರಳಿ ಬರುತ್ತೆ. ಅನ್ಯಾಯದಿಂದ ನಮ್ಮ ಆಸ್ತಿ ಎತ್ತಿ ಹಾಕಿದ ರಾಜವರ್ಧನಿಗೆ ತಕ್ಕ ಪಾಠ ಕಲಿಸಲು ಬಂದೇ ಬರುತ್ತಾನೆ ನನ್ನ ತಮ್ಮ ಶ್ರೀರಾಮ. ಅಂದಿನ ಕಾಲದ ರಾಮ ವನವಾಸಕ್ಕೆಂದು ಕಾಡಿಗೆ ಹೋದಂತೆ ಈಗಿನ ಕಲಿಯುಗದ ರಾಮ ತನ್ನ ವನವಾಸವನ್ನು ಮುಗಿಸಿಕೊಂಡು ಮರಳಿ ಬಂದೇ ಬರ್ತಾನೆ ನನ್ನ ತಮ್ಮ ಶ್ರೀರಾಮ.